ಎಲ್ಲರಿಗೂ ನಮಸ್ಕಾರ. ತ. ರಾ. ಸು. ಅವರ ದುರ್ಗಾಸ್ತಮಾನ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಓಬವ್ವ ನಾಗತಿಗೆ ಕನಸಾಗಿರುತ್ತೆ, ಜಾನಕಲ್ಲು ಭರಮಣ್ಣ ನಾಯಕನ ಮಗನಾಗಿ ಹುಟ್ಟಿದ್ದೀನಿ, ನನಗೆ ಪಟ್ಟ ಕಟ್ಟು ಅಂತ ಆಕೆ ಪತಿ ಹೇಳಿದಾಗ ಅನ್ಸುತ್ತೆ. ಜೊತೆಗೆ ಹೂವಿನ ಪ್ರಸಾದವನ್ನು ಆಕೆ ಕೇಳ್ತಾಳೆ, ಅದರಲ್ಲೂ ಕೂಡ ಅದೇ ಬರುತ್ತೆ. ಹಾಗಾಗಿ ಆ ಮಾತನ್ನ ಸಭೆಯಲ್ಲಿ ಇಡ್ತಾರೆ, ಎಲ್ಲರೂ ಅದಕ್ಕೆ ಒಪ್ಕೊಂತಾರೆ. ಪ್ರಧಾನಿಗಳು ಬಂದ್ಬಿಟ್ಟು ಆ ಹುಡುಗ ಚಿಕ್ಕವನಲ್ವಾ ಅಂತ ಕೇಳಿದಾಗ ಬೆಳೆಸೋಣ, ಬೆಳೆಸಿ ಅವನನ್ನು ಸಿದ್ಧ ಮಾಡೋಣ ಅಂತ ಕೂಡ ಹೇಳ್ತಾರೆ. ಆಕೆ ಮನಸ್ಸು ಮೇಲಿದ್ದಂತಹ ಒಂದು ಭಾರ ಕಡಿಮೆ ಆದ ಹಾಗೆ ಭಾಸ ಆಗತ್ತೆ. ಚಿತ್ರದುರ್ಗದ ಪಶ್ಚಿಮ ಭಾಗಕ್ಕೆ, ಚಿತ್ರದುರ್ಗದ ಸಪ್ತ ಶಿಖರಗಳ ಬೆಟ್ಟದ ಸಾಲಿಗೆ ಹಸಿರು ರಕ್ಷಾ ಕವಚವನ್ನು ತೊಡಿಸಿದ ಹಾಗೆ ಗಾದ್ರಿಮಲೆ ಗಿರಿಮಾಲೆ ಹಬ್ಬಿರುತ್ತೆ. ಅದರ ಹಿಂಬದಿಗೆ ಗಾದ್ರಿಮಲೆ ಸಾಲಿನ ಮತ್ತೊಂದು ಸೀಳಾದ ಹೊಸದುರ್ಗದ ಬೆಟ್ಟಗಳ ಪಂಕ್ತಿ ಇರುತ್ತೆ. ಆ ಎರಡು ಬೆಟ್ಟಗಳ ಸಾಲಿನ ಮಧ್ಯೆ ಸದಾ ಹಸಿರಾಗಿರತಕ್ಕಂತಹ, ಹೆಸರನ್ನು ಸಾರ್ಥಕಪಡಿಸ್ಕೊಳ್ತಕ್ಕಂತಹ ಪಚ್ಚೆ ಕಣಿವೆ ಅನ್ನೋ ಒಂದು ಸ್ಥಳ ಇರುತ್ತೆ. ಆ ಪಚ್ಚೆ ಕಣಿವೆಗೆ ಗೋಪುರದ ಪದಕದ ಹಾಗೆ ಈ ಜಾನಕಲ್ಲು ಗ್ರಾಮ ಇರುತ್ತೆ. ಆ ಗ್ರಾಮದ ಮಧ್ಯಭಾಗದಲ್ಲಿ ಚಿತ್ರದುರ್ಗದತ್ತ ಬರೋ ಶತ್ರುಗಳ ಸೈನ್ಯವನ್ನ ಎದುರಿಸೋಕೆ ಎದೆಸಟ್ಟಿಸಿ ನಿಂತ ಭಟನ ಹಾಗೆ ಜಾನಕಲ್ಲು ಗುಡ್ಡ ನಿಂತಿರುತ್ತೆ. ಗುಡ್ಡದ ಎಡ ಬಲ ಭಾಗಗಳಲ್ಲಿ ಕಣ್ಣಿನ ದೃಷ್ಟಿ ಹೋಗೋವರೆಗೂ ಅಡಕೆ ತೆಂಗಿನ ತೋಟಗಳು, ಮಾವು ಹುಣಸೆ ಮರದ ತೋಪುಗಳು ಇರುತ್ತವೆ. ಭತ್ತದ ಗದ್ದೆಯ ಹಾಸಿರುತ್ತೆ. ಮಲೆನಾಡಿನ ಸೆರಗಿನ ಹಸಿರಿನ ವಿವಿಧ ಮೈ ಛಾಯೆಗಳ ಲೀಲಾ ವಿಲಾಸವನ್ನು ನೋಡ್ತಾ ನಿಂತ ಮೈಯಲ್ಲಿ ಹಸಿರು ಹರ್ಷವಾಗಿ ಮೈ ತುಂಬುತ್ತೆ. ಸುತ್ತಿ ಸುತ್ತಿ ಎಷ್ಟು ಸಲ ನೋಡಿದ್ರು ಇನ್ನಷ್ಟು ನೋಡ್ಬೇಕು ಅಂತ ಅನ್ಸೋ ಆ ಹಸಿರಿನ ಅಮಲೇರಿದ ಕಣ್ಣುಗಳನ್ನ ನೋಡ್ತಾನೆ ಮದಕರಿ ನಾಯಕ ನಿಂತಿರ್ತಾನೆ. ಗರಡಿ ಮನೆಯಲ್ಲಿ ಚಳಿಯಲ್ಲೂ ಬೆವರುವಷ್ಟು ಸಾಮು ಮಾಡಿ ಗರಡಿ ಮನೆಯ ಮೇಲಿನ ಬಾವುಟದ ಬತೇರಿಯನ್ನು ಹತ್ತಿ ಗರಡಿ ಮನೆಯ ಮಟ್ಟಿಯ ಕೆಂಪು ಧೂಳು ಕವಿದ ಮೈಗೆ ಇರುಳು ಬಂದು ಹೋದ ಜಿನುಗು ಮಳೆಯಲ್ಲಿ ತೊಯ್ದು ತಣ್ಣಗೆ ಬೀಸೋ ತಂಗಾಳಿ ಹಿತವಾಗಿರುತ್ತೆ. ಸಾಮು ಮಾಡಿದ ಎದೆ, ತೋಳು, ತೊಡೆಗಳನ್ನ ನೀವುಕೊಳ್ತಾ ಮೈ ಮರೆತು ನಿಂತಿದ್ದ ಈ ಮದಕರಿಗೆ ಇಹಲೋಕದ ಪ್ರಜ್ಞೆ ಬರೋದು ಚಿತ್ರದುರ್ಗದ ಕಡೆಯಿಂದ ವೇಗವಾಗಿ ಬರ್ತಿದ್ದಂತಹ 10-20 ಅಶ್ವಾರೋಹಿಗಳನ್ನ ನೋಡಿದಾಗ. ಜಾನಕಲ್ಲು ಚಿತ್ರದುರ್ಗ ಜಿಲ್ಲೆಯ ಸೀಮೆಯ ಆಯಕಟ್ಟಿನ ಗಡಿಕೋಟೆ ಆಗಿರುತ್ತೆ. ದುರ್ಗದಿಂದ ಸೇನೆಯ ಜನ ಅಲ್ಲಿಗಾಗ್ಲಿ ಅದರ ಆಚೆಗಿದ್ದ ಹೊಸದುರ್ಗದ ಕೋಟೆಗಾಗ್ಲಿ ಹೋಗಿ ಬರೋದು ಅಪರೂಪದ ದೃಶ್ಯ ಏನೂ ಅಲ್ಲ. ಎಷ್ಟೋ ಸಲ ಬರೀ 10-20 ನೂರಾರು ಕುದುರೆಗಳ ಸೇನೆ ಬಂದದ್ದನ್ನ ಆ ಗುಡ್ಡದ ತುದಿಯ ಬತೇರಿಯ ಮೇಲಿಂದ ಇವನು ನಿಂತು ನೋಡಿರ್ತಾನೆ.
ಅದೆಲ್ಲ ಯುದ್ಧ ಕಾರ್ಯ ಇದ್ದಾಗ. ಅಂತಹ ಹೊತ್ತಲ್ಲಿ ಬರೀ ಸೇನೆ ಬಂದು ಹೋಗೋದೇನೋ, ಜಾನ್ಕಲ್ ಕೋಟೆ ಕೂಡ ಬಗೆ ಬಗೆಯ ಯುದ್ಧ ಚಟುವಟಿಕೆಗಳ ಜೇನ್ಗೂಡಾಗ್ತಿರುತ್ತೆ. ಆ ಸಮಯದಲ್ಲಿ 3 ದಿನ ಮುಂಚೆನೆ ದುರ್ಗದ ಕಡೆಯಿಂದ ಯುದ್ಧದ ಸುದ್ದಿಯ ಗಾಳಿ ಬೀಸ್ತಾ ಇರುತ್ತೆ. ಆದ್ರೆ ಈಗ ಆ ಥರದ ವಾರ್ತೆ ಏನೂ ಇಲ್ಲ. ಆದ್ರೂ ಇಷ್ಟು ಹೊತ್ತಿಗೆ ಮುಂಚೆನೆ ಈ ಸವಾರರು ಯಾಕೆ ಬರ್ತಿದ್ದಾರೆ ಅಂತ ಅವನಿಗನ್ಸುತ್ತೆ. ಹುಡುಗತನದ ಉತ್ಸಾಹದಲ್ಲಿ ಹತ್ತಿರದಲ್ಲಿದ್ದ ಒಬ್ಬ ಬತೇರಿಯ ಕಾವಲು ಸೈನಿಕನಿಗೆ ಹೇಳ್ತಾನೆ, ಜೋಗನಾಯ್ಕ, ದುರ್ಗದ ಕಡೆಯಿಂದ ಕುದುರೆಗಳು ಬರ್ತಾ ಇವೆ, ಅಪ್ಪ ಹೆಂಗೆ ಸುದ್ದಿ ಹೇಳು ಅಂತ ಕೂಗಿ ಹೇಳ್ತಾನೆ. ಕಾಲ ಕಳೀತಿದ್ದ ಹಾಗೆ ಹತ್ತಿರ ಆಗ್ತಿದ್ದ ಅಶ್ವಾರೋಹಿಗಳನ್ನ ಕುತೂಹಲದಿಂದ ನೋಡ್ತಾ ಮದಕರಿ ನಾಯಕ ನಿಂತ್ಕೊಂತಾನೆ. ಅವನ ಕೂಗು ಧ್ವನಿಯನ್ನು ಕೇಳಿ ಗರಡಿ ಮನೆ ಬಾಗ್ಲಲ್ಲಿ ಅಣ್ಣನ್ಗೋಸ್ಕರ ಕಾದು ನಿಂತಿದ್ದ ಪರಶುರಾಮ ನಾಯಕ ಹೇಳ್ತಾನೆ, ಅಯ್ಯೋ ಸೇನೆ ಜನ ಏನು ಬರ್ತಾರೆ ಹೋಗ್ತಾರೆ, ನೀನ್ ಬರೀ ಮೈಯಲ್ಲಿ ಎಷ್ಟು ಹೊತ್ತು ಅಂತ ತಂಡಿ ಗಾಳಿಯಲ್ಲಿ ನಿಂತ್ಕೋತೀಯ, ಇಳಿದ್ ಬಾ. ದುರ್ಗದಿಂದ ಬಂದ ಜನ ನಮ್ಮನ್ನ ಹೀಗ್ ನೋಡಿದ್ರೆ ಅಪ್ಪ ನಮ್ಗೆ ಬಾರ್ಕೋಲ್ ತಗೊಂಡ್ ಹೊಡಿತಾರೆ ಅಂತ ಕೂಗಿ ಕರೀತಾನೆ. ಪರಶುರಾಮ ನಾಯಕ ಅಪ್ಪನ ಕೈಯಿನ ಬಾರ್ಕೋಲನ್ನ ನೆನಪಿಸ್ತಿದ್ದ ಹಾಗೆ ಮದಕರಿ ಬೆನ್ನಿಗೆ ಚುರುಕು ಮುಟ್ಟದಂಗ ಆಗತ್ತೆ. ಇಗೋ ಬಂದೆ ಅಂತ ಹೇಳ್ಬಿಟ್ಟು ಬತೇರಿಯಿಂದ ಗರಡು ಮನೆಯ ಬಾಗಿಲು ಮುಂದಕ್ಕೆ ಧುಮುಕ್ತಾನೆ. ಹೆಗಲ ಮೇಲೆ ಹೊದ್ದಿದ್ದ ದಟ್ಟಿಯನ್ನ ಕಾಚ ಕಟ್ಟಿದ್ದ ತೊಡೆಗಳಿಗೆ ಸುತ್ತಾನೆ. ತಮ್ಮನ ಜೊತೆಗೆ ಹತ್ರ ಇದ್ದ ಅರಮನೆ ಕಡೆಗೆ ನಡೀತಾನೆ. ಅದೇನಣ್ಣ ಕುದುರೆಗಳು ಬರ್ತಿವೆ ಅಂತ ಕೂಕ್ಕೊಂಡಿಯಲ್ಲ ಅಂತ ಪರಶುರಾಮ ನಾಯಕ ಕೇಳ್ತಾನೆ. ಹ್ಞೂ, ದುರ್ಗದ ಕಡೆಯಿಂದ ಒಂದು 10-20 ಇರ್ಬೇಕು ಅನ್ಸುತ್ತೆ, ಧೂಳಲ್ಲಿ ಎಷ್ಟು ಅಂತ ಎಣಸಕ್ಕಾಗ್ಲಿಲ್ಲ, ಆದ್ರೆ ಹಗಲು ಹರಿಯೋ ಹೊತ್ತಿಗೆ ಬಂದಿದ್ದಾರೆ. ಅದೇನು ಅವಸರದ ಸುದ್ದಿನೋ ಅಥವಾ ಕೆಟ್ಟ ಸುದ್ದಿ ತಂದ್ರೋ. ಈಗಷ್ಟೇ ಕೆಲವು ದಿನಗಳ ಹಿಂದೆ ದೊರೆಗಳು ಸತ್ತ ಸುದ್ದಿಯನ್ನ ಹೇಳಿ ಅಪ್ಪನನ್ನ ಕರ್ಕೊಂಡು ಹೋಗಕ್ಕೆ ನಡುರಾತ್ರಿಯಲ್ಲಿ ಬಂದಿದ್ರು, ಈಗ ಮತ್ತಿನ್ನೇನು ಸುದ್ದಿ ತಂದಿದ್ದಾರೋ ಅಂತಾನೆ. ಆಗ ಪರಶುರಾಮ ನಾಯಕ ಹೇಳ್ತಾನೆ, ಅವರು ತಂದ ಸುದ್ದಿ ಒಳ್ಳೇದೋ ಕೆಟ್ಟದ್ದೋ ಅದನ್ನ ಕಟ್ಕೊಂಡು ನಮ್ಗೇನಾಗ್ಬೇಕು, ಅವರುಂಟು ಅಪ್ಪಯ್ಯ ಉಂಟು, ಅದಕ್ಕೆಲ್ಲ ನಾವು ಮಿಂದು ಮಡಿ ಉಡೋಣ. ಏನಾದ್ರೂ ಮಾತು ಹೇಳಕ್ಕೆ ಅಪ್ಪ ನಮ್ಮನ್ ಕರೆದ್ರೆ ನಾವು ಹೀಗೆ ಹೋದ್ರೆ ನೀವೇನ್ ನಾಯಕರ ಅಥವಾ ದನ ಕಾಯೋ ಗೊಲ್ರ ಅಂತ ಬಂದವ್ರ ಎದುರಿಗೆ ಬೈದ್ರು ಬೈತಾರೆ ಅಂತ ಹೇಳ್ತಾನೆ. ಆಗ ತಮ್ಮ ಮದಕರಿ ನಾಯಕ ಹೇಳ್ತಾನೆ, ಅದು ನಿಜಾನೇ, ಹೊತ್ತು ಹುಟ್ಟುತ್ತಿದ್ದಾಗ ಯಾಕೆ ಬೈಸ್ಕೋಬೇಕು ನಡಿ ಅಂತಾನೆ. ಇಬ್ರು ದಾಪುಗಾಲು ಹಾಕೊಂಡು ಕಲ್ಲಿಂದ ಕಲ್ಲಿಗೆ ಧುಮುಕ್ತಾ ಅರಮನೆ ಕಡೆಗೆ ನಡೀತಾರೆ. ಅದರ ಹಿಂಬಾಗಿಲಿನ ಒಳಗಡೆ ಸೇರ್ತಾರೆ. ಆತುರ ಆತುರವಾಗಿ ಸ್ನಾನದ ಮನೆ ಸೇರಿ ಸ್ನಾನದ ಮನೆಯ ಆಳಿಗೆ ಬಿಸಿನೀರನ್ನ ತೋಡ್ಕೊಡಕ್ಕೆ ಅಂತ ಹೇಳ್ತಾರೆ. ಅವರಿಬ್ರು ಸ್ನಾನ ಮುಗಿಸಿ ಬರೋ ಅಷ್ಟೊತ್ತಿಗೆ ಅವ್ರ ತಾಯಿ ನಿಂಗವ್ವ ಅವರಿಬ್ಬರಿಗೂ ಕಂಚಿನ ತಟ್ಟೆಗಳಲ್ಲಿ ಬಿಸಿ ಬಿಸಿ ರೊಟ್ಟಿ, ಬೆಣ್ಣೆ, ಮುದ್ದೆ, ಪಲ್ಯಗಳನ್ನು ಬಡಿಸಿ ಕಾಯ್ತಾ ಇರ್ತಾಳೆ.
ಅದನ್ನ ನೋಡ್ತಿದ್ದ ಹಾಗೆ ಮೈ ಮೇಲೆ ಬಿಸಿನೀರು ಬಿದ್ದಾಗ್ಲೇ ಸಣ್ಣಗೆ ಕೊರಿತಿದ್ದ ಹಶುವು ಭಗ್ಗನೆ ಉರಿಯಾಗಿ ಹಸಿದ ತೋಳುಗಳ ಹಾಗೆ ತಟ್ಟೆಗೆ ಕೈ ಹಾಕ್ತಾರೆ. ಅವರಿನ್ನು ರೊಟ್ಟಿ ಬೆಣ್ಣೆ ತಿಂತಾ ಇರ್ತಾರೆ. ಅವರಪ್ಪ ಭರಮಣ್ಣ ನಾಯಕ ಬರ್ತಾನೆ. ಅವನಿಗೆ ತೊದಲು ಭರಮಣ್ಣ ನಾಯಕ ಅಂತಲೇ ಕರೀತಾ ಇದ್ರು. ಏಕೆಂದ್ರೆ ಮಾತುಗಳನ್ನ ತೊದಲಿ ತೊದಲಿ ಆಡ್ತಾ ಇದ್ದ. ದುರ್ಗದಿಂದ ದಳವಾಯಿಗಳು ಬಂದಿದ್ದಾರೆ, ಬೇಗ ಬೇಗ ಅವ್ರಿಗೆಷ್ಟು ರೊಟ್ಟಿ ಫಲಹಾರ ಮಾಡಿಸು ಅಂತ ಮಕ್ಕಳಿಗೆ ಬಡಿಸ್ತಿದ್ದ ನಿಂಗವ್ವನಿಗೆ ತೊದಲ್ತಾನೆ ಹೇಳ್ತಾನೆ. ನಿಧಾನವಾಗಿ ಹೇಳಿ, ನೀವು ಆತುರವಾಗಿ ಹೇಳಿದ್ರೆ ಮಾತು ತಡವರಿಸುತ್ತೆ ಹೊರತು ಅಡಿಗೆ ಬೇಗ ಆಗೋದಿಲ್ಲ. ಬಂದವ್ರ ಎದುರಿಗೂ ಹೀಗೆ ಆತುರ ಆತುರವಾಗಿ ಮಾತಾಡಿ ನಗೆಸರ ಆಗ್ಬೇಡಿ. ಹೇಳಿದ್ದಾಯ್ತಲ್ಲ, ನೀವಿನ್ನ ಬಂದವ್ರ ಜೊತೆ ಮಾತಾಡ್ತೀರಿ, ತಟ್ಟೆ ಹಾಕ್ಸಿ ಹೇಳ್ ಕಳಿಸ್ತೀನಿ ಅಂತ ಅವನ ಹೆಂಡತಿ ನಿಂಗವ್ವ ಹೇಳ್ತಾಳೆ. ಹಾಗೆ ಮಾತಾಡಿದ್ದ ಹೆಂಡತಿಯನ್ನ ಗಂಡ ದುರ್ಗುಟ್ಕೊಂಡು ನೋಡ್ತಾನೆ. ಮಾತಿಗಿಂತ ಕೈ ಮುಂದಾಗ್ಲಿ ಅಂತ ಹೇಳ್ಬಿಟ್ಟು ಹೊರಗಡೆಗೆ ಹೋಗ್ತಾನೆ. ಅಪ್ಪಯ್ಯ ತನಗೆ ಕೈ ಮುಂದು ಅಂತ ಎಲ್ಲರಿಗೂ ಕೈ ಮುಂದು ಅಂತ ತಿಳ್ಕೊಂಡಿದ್ದಾನೆ. ಯಾಕವ್ವ ಅಪ್ಪಯ್ಯಂಗೆ ಇಷ್ಟು ಸಿಟ್ಟು? ಮಾತೆತ್ತಿದ್ರೆ ಸಿರ್ರಂತಾನೆ, ಕಮಕ್ ಕಿಮಕ್ ಅಂದ್ರೆ ಕೋಲ್ ಕೈಗೆ ಬರುತ್ತೆ ಅಂತ ಮದಕರಿ ನಾಯಕ ಹೇಳ್ತಾನೆ. ಸಿಟ್ಟಲ್ಲ ಕಣಪ್ಪ, ಅದು ನಿಮ್ಮ ಅಪ್ಪನ ಶಿಸ್ತದು. ದಂಡಿನಲ್ಲಿ ಬೆಳೆದು ದಂಡನ್ನ ಆಳ್ದವ್ರವರು, ಹೆಂಡತಿ ಮಕ್ಕಳು ಅಂದ್ರೂ ಕೂಡ ಸಿಪಾಯಿಗಳು ಅಂತಲೇ ಅವ್ರು ತಿಳ್ಕೊಂಡ್ಬಿಟ್ಟಿರ್ತಾರೆ. ಅದು ಅವ್ರ ಗುಣ. ಹೋಗ್ಲಿ ಬಿಡು, ದೊಡ್ಡವ್ರ ವಿಷಯ ಮಾತಾಡೋ ಕೆಟ್ಟ ಚಾಳಿ ಮಾತ್ರ ನೀನ್ ಕಲ್ತ್ಕೋಬೇಡ ಅಂತ ಹೇಳ್ಬಿಟ್ಟು ಮಕ್ಕಳ ತಟ್ಟೆಗೆ ಮತ್ತೆರಡು ರೊಟ್ಟಿ ಹಾಕ್ತಾಳೆ. ಕಾಟವ, ಒಲೆ ಉರಿ ದೊಡ್ಡದ್ ಮಾಡು, ದೊಡ್ಡ ಹಂಚ್ ಹಾಕು, ದುರ್ಗದಿಂದ ಯಾರೋ ಜನ ಬಂದಿದ್ದಾರಂತೆ, ಊಟಕ್ಕೆ ನಿಲ್ತಾರೋ ಏನೋ, ಯಾರ ಕೈಲಾದ್ರೂ ಅಷ್ಟು ತರಕಾರಿ ಒಂದಷ್ಟು ಮೊಸರು ಹಾಲಿಗೆ ಹೇಳ್ ಕಳ್ಸು, ನೀ ಬರೋವರೆಗೂ ನಾನು ರೊಟ್ಟಿ ಸುಡ್ತಾ ಇರ್ತೀನಿ ಅಂತ ಜೊತೆಗಿದ್ದ ಸಹಾಯಕ್ಕೆ ಕಾಟವನನ್ನ ಕಳಿಸ್ತಾಳೆ. ನಿಧಾನವಾಗಿ ತಿನ್ನಿ ಮಕ್ಕಳ, ಹೊಟ್ಟೆಗೆ ಆತರ ಮಾಡ್ಕೋಬಾರ್ದು, ಏನಾದ್ರು ಬೇಕಾದ್ರೆ ಕೂಗಿ ಕೇಳಿ ಅಂತ ಹಶುವಿಂದ ಆತರ ಆತರವಾಗಿ ತಿಂತಿದ್ದ ಮಕ್ಕಳಿಗೆ ತಾಯಿ ಹೇಳಿ ತಾನು ಅಡುಗೆ ಮನೆ ಕಡೆಗೆ ನಡೀತಾಳೆ. ಅಪ್ಪಯ್ಯನಿಗೆ ಇದ್ದ ಆತರ ಅವ್ವನಿಗಿದ್ದಿದ್ರೆ ನಮ್ಮ ಹೊಟ್ಟೆ ಹಸಿದು ಬತ್ತಿದ ಬೆಂಡಾಗ್ತಿತ್ತು. ಅವ್ವ ಏನಾರು ಅಂದ್ಲಿ, ಅಪ್ಪಯ್ಯಂಗ್ ಮಾತ್ರ ಮೂಗಿನ ತುದಿಲೇ ಸಿಟ್ಟು ಅಂತ ಮದಕರಿ ನಾಯಕ ಹೇಳ್ತಾನೆ. ರಾಗಿ ರೊಟ್ಟಿ ತುಂಡಿಗೆ ಒಂದಷ್ಟು ಬೆಣ್ಣೆ ಸವರ್ತಾ ಇರ್ತಾನೆ. ಅಪ್ಪಯ್ಯಂಗೆ ಸಿಟ್ಟು ಅಂತ ಅನ್ನೋದು ಯಾಕೆ? ಸಿಟ್ಟಲ್ಲಿ ನೀನು ಆ ಅಪ್ಪನ ಮಗನೇ. ಮೊನ್ನೆ ಕತ್ತಿ ವರ್ಷ ಹೇಳ್ಕೊಡ್ತಿದ್ದ ಜಟ್ಟಿಗಳು ಕತ್ತಿ ಹಂಗೆ ಕೆಳಗಾಡಿಸ್ಬಾರ್ದು, ಅದು ಕಸಬರ್ಕೆ ಅಲ್ಲ ಅಂದಾಗ ನನ್ ಕತ್ತಿನ ಕಸಬರ್ಕೆ ಅಂತೀರಾ? ನಿಮ್ ತಲೆ ಬೋಳಸ್ ತೋರಿಸ್ಲಾ? ನನ್ ಕೈಲಿರೋದು ಕತ್ತಿನೋ ಕಸಬರ್ಕೆನೋ ಅಂತ ನೀನ್ ಅಂದ್ಯಲ್ಲ, ನೀನ್ ಅಷ್ಟು ವಯಸ್ಸಾದವ್ರ ಮೇಲೆ ಹಾಗೆ ಎಗರು ಬೀಳ್ಲಿಲ್ವಾ? ಅಪ್ಪಯ್ಯ ಅಂದ್ರೆ ದೊಡ್ಡವರು, ಅವ್ರ ಸಿಟ್ಟು ನಿನಗೆ ಕಾಣತ್ತೆ, ನಿನ್ ಸಿಟ್ಟು ನಿನಗೆ ಕಾಣಲ್ವಾ ಅಂತ ಅಣ್ಣ ಪರಶುರಾಮ ನಾಯಕ ಕೇಳ್ತಾನೆ. ನನಗೆ ಸಿಟ್ಟು ಹೇಗಾದ್ರೂ ಇರ್ಲಿ, ಮಾತಿನಾಗೆ ನೀನ್ ಮಾತ್ರ ಅವನ ಹಾಗೇನೆ, ನಾವು ಕತ್ತಿಲಿ ಕಡಿದ್ರೆ ನೀವು ಸೂಜಿಲೆ ಕತ್ತರಿಸ್ಬಿಡ್ತೀಯ ಅಂತ ಮದಕರಿ ನಾಯಕ ಹೇಳ್ತಾನೆ. ಮಕ್ಕಳಿಬ್ರು ಹೀಗೆ ಮಾತಾಡ್ತಾನೆ ರೊಟ್ಟಿ ತಿಂತಾ ಇರ್ಬೇಕಾದ್ರೆ ಹೊರಗಡೆಯಿಂದ ಏರಿದ ಸ್ವರವಾದಲ್ಲಿ ಭರಮಣ್ಣ ನಾಯಕ ಕೂಗೋದ್ ಕೇಳಿಸ್ತೆ. ಏ ಮದ್ಕೇರಿಯೇ, ಮದ್ಕೇರಿಯೇ ಅಂತ. ಮದಕರಿ ನಾಯಕ ಕೈಯಲ್ಲಿದ್ದ ರೊಟ್ಟಿಯನ್ನು ತಟ್ಟೆಯಲ್ಲೇ ಬಿಡ್ತಾನೆ. ಊಟದಟ್ಟಿಗೆ ಕೈ ಒರೆಸ್ಕೊಳ್ತಾನೆ. ದಡಕ್ಕನೆ ಮೇಲೆದ್ದು ಹೊರಗೆ ಓಡ್ತಾನೆ. ಹೊರಗಡೆ ಹಜಾರದಲ್ಲಿ ದುರ್ಗದಿಂದ ಬಂದವ್ರ ಜೊತೆಗೆ ಮಾತಾಡ್ತಾ ಕೂತಿರ್ತಾನೆ ತಂದೆ. ತನ್ನ ಕರೆಗೆ ಉತ್ತರವಾಗಿ ಏನಪ್ಪಯ್ಯ ಅಂತ ಕೇಳ್ಕೊಂಡು ಬಂದ ಮಗನನ್ನ ನೋಡ್ತಾನೆ. ತಂದೆ ಕರೆಗೆ ಹೋಗೋಡು ಆತುರದಲ್ಲಿ ಮೈ ಮೇಲೆ ಅಂಗಿನೂ ಇಲ್ಲದೆ ಬರೀ ಮೈಯಲ್ಲಿ ಬರೀ ದಟ್ಟಿಯನ್ನು ಉಟ್ಟುಕೊಂಡು ಬಂದ ಮಗನನ್ನ ನೋಡಿ ಕಣ್ಣು ತಿವಿದಂಗಾಗತ್ತೆ. ಏಯ್ ಇಲ್ಲಿ ಬಾರ್ಲಾ ಅಂತ ಬಿಗಿಧ್ವನಿಯಲ್ಲಿ ಹೇಳ್ತಾನೆ. ಏನಪ್ಪಯ್ಯ ಅಂತ ಮತ್ತಷ್ಟು ಹತ್ರ ಬರ್ತಾನೆ ಮಗ. ಅಲ್ಲ ಬಂದ ಹೀಗಲ್ಲ ಬರೋದು, ಬಾ ಅಂದ್ರೆ ಹಿಂಗ ಬರೋದು, ದುರ್ಗದ ದೊರೆ ಆಗವನು ನೀನು, ನಿನ್ನನ್ನೇ ದೇವ್ರಂಗೆ ಬಂದು ದೇವ್ರು ಕರ್ಸ್ಕೊಂಡಿದ್ದಾನೆ, ನಾಚಿಕೆಟ್ ನನ್ನ ಮಗನೇ ಅಂತ ಹೇಳ್ಬಿಟ್ಟು ಎದ್ದು ಮಗನ ಕಪಾಳಕ್ಕೆ ತಲೆ ತಿರುಗೋ ಹಾಗೆ ಬಲವಾಗಿ ಬೀಸ್ತಾನೆ. ಆತನನ್ನ ಹಾಗೆ ಬಿಟ್ಟಿದ್ರೆ ಇನ್ನೇನ್ ಮಾಡ್ತಿದ್ನೋ ಗೊತ್ತಿಲ್ಲ. ದುರ್ಗದಿಂದ ಬಂದ ಹಿರಿಯರೊಬ್ರು ತಟಕ್ಕನೆ ಭರಮಣ್ಣ ನಾಯಕರ ಕೈ ಹಿಡಿದು ಹಿಂದೆ ಕೆಳಿತಾರೆ. ನಾವು ಆಡದ ಮಾತನ್ನ ಸಿಟ್ಟಲ್ಲಿ ಮರೆತು ಬಿಡಬೇಡಿ ಭರಮಣ್ಣ ನಾಯಕರೇ, ಇವತ್ತು ಇವರು ನಿಮಗೆ ಮಕ್ಕಳಿರಬಹುದು, ನಾಳೆಯಿಂದ ಇವರು ದುರ್ಗದ ಪಾಳೆಗಾರರು ಹಾಗೂ ನಿಮಗೂ ಕೂಡ ಅಂತ ಹೇಳ್ತಾರೆ. ಅವ್ರು ಹೇಳಿದ್ದನ್ನು ಕೇಳಿ ಭರಮಣ್ಣ ನಾಯಕ ಹಾಗೆ ಕುಸಿತಾನೆ. ಕೆನ್ನೆ ಮೇಲೆ ಬಾಸಾಳ ಮೂಡಿ ಕೆಂಪೇರಿದ ಮುಖದ ಮಗನನ್ನ ನೋಡ್ತಾನೆ. ಇವತ್ತು ಮಗ, ನಾಳೆ ದುರ್ಗದ ದೊರೆನ ಇವನು. ಹಿಂದೆಂದು ಈ ಮಗನನ್ನ ನೋಡದೇ ಇರೋನ್ ಹಾಗೆ ಬೆರಗು ತುಂಬಿದ ಕಣ್ಣುಗಳಿಂದ ಭರಮಣ್ಣ ನಾಯಕ ನೋಡ್ತಾನೆ. ದುರ್ಗದವರು ಆಡಿದ್ದ ಮಾತಿನ ಮೋಡಿಗೆ ಅವನ ಸಿಟ್ಟೆಲ್ಲ ಇಬ್ಬನಿ ಹಾಗೆ ಕರಗ್ ಹೋಗುತ್ತೆ. ನೋಡ್ತಾ ನೋಡ್ತಾ ಆ ಮಗನ ಮೇಲೆ ಅಭಿಮಾನ ಮೂಡ್ ಬರುತ್ತೆ. ಇವತ್ತು ನೀವು ಹೇಳಿದ್ದೆಲ್ಲ ಕೇಳಿ ನನ್ನ ಬುದ್ಧಿ ಎತ್ತೆತ್ಲಾಗೋ ಹೊಟ್ಟೋಯ್ತು ಮದ್ಕೆರಣ್ಣ, ಸಿಟ್ಟಲ್ಲಿ ನಿನ್ನೇನೋ ಅಂದ್ಬಿಟ್ಟೆ ಅಂತ ಬೇಸರ ಮಾಡ್ಕೋಬೇಡ, ಒಂದ್ ತಂಬಿಗೆ ಹಾಲು ಒಂದ್ ತಟ್ಟೆ ತುಂಬ ಸಕ್ಕರೆ ತಗೊಂಬ ಅಂತ ಹೇಳು ಅಂತ ಹೇಳ್ಬಿಟ್ಟು, ನೀನ್ ಬೇಡ ಬಾಯಿಲಿ ಪರಶುರಾಮಣ್ಣಂಗೆ ಹೇಳು, ನೀನೊಂದು ಹೊಸ ಅಂಗಿ ದಟ್ಟಿ ಸುತ್ಕೊಂಡ್ ಬಾ, ಹಾಗೆ ನಿಮ್ಮ ಅವನು ಇಲ್ಲಿ ಬಾ ಅಂತ ಹೇಳು ಅಂತ ಮೊದಲಿನ ಮಾತನ್ನ ತಿರುಗಿಸಿ ಮೃದುವಾದ ಧ್ವನಿಯಲ್ಲಿ ಹೇಳ್ತಾನೆ. ಮದಕರಿ ನಾಯಕನಿಗೆ ತಂದೆ ಮಾತಾಗ್ಲಿ ವರ್ತನೆ ಆಗ್ಲಿ ಒಂದೂ ಅರ್ಥ ಆಗಲ್ಲ. ಕಾಣದ ಕಾಡಿನಲ್ಲಿ ಸುತ್ತಿಸಿದಂಗ ಅನ್ಸುತ್ತೆ ಅವನಿಗೆ. ಅವ್ವ ಬಂದವ್ರಿಗೆ ರೊಟ್ಟಿ ಮಾಡ್ತಾ ಇದ್ದಾಳೆ ಅಂತಾನೆ. ಅದಾದ್ಮೇಲೆ ಅದಾಗತ್ತೆ, ಪರವಾಗಿಲ್ಲ, ಮೊದ್ಲು ಇಲ್ಲಿಗೆ ಬಂದು ಒಳ್ಳೆ ಸುದ್ದಿ ಕೇಳು ಅಂತ ಹೇಳು. ಹಾಗೆ ನೀನು ಒಳ್ಳೆ ಬಟ್ಟೆ ಅದೇ ಹಬ್ಬಕ್ಕೆ ಹೊಲಿಸಿತ್ತಲ್ಲ ಅದನ್ನು ಉಟ್ಕೊಂಡು ಹೆಗಲ್ ಮುಂದೆ ಒಂದ್ ಶಲ್ಯ ಹಾಕೊಂಡು ಬಾ ಹೋಗು, ಹಂಗೆ ನಿಮ್ಮ ಅವನ್ ಬೇಗ ಬಾ ಅಂತ ಹೇಳು, ನೀನು ತಡ ಮಾಡ್ಬೇಡ ಅಂತ ಆತುರದಿಂದ ಭರಮಣ್ಣ ನಾಯಕ ಹೇಳ್ತಾನೆ. ಇದನ್ನು ಕೇಳಿದ್ರು ಮದಕರಿ ನಾಯಕನಿಗೆ ಇವತ್ತೇನೋ ವಿಶೇಷ ಇರಬೇಕು ಅನ್ಸುತ್ತೆ ಹೊರತು ಹೆಚ್ಚಿನ ಏನು ಮಾತು ಅರ್ಥ ಆಗೋದಿಲ್ಲ. ತಂದೆ ಹೇಳಿದ ಮಾತನ್ನ ನಡೆಸಕ್ಕೆ ಅಂತ ಒಳಗಡೆ ಹೋಗ್ತಾನೆ. ಅಡಿಗೆ ಮನೇಲಿದ್ದ ನಿಂಗವನಿಗೆ ತಂದೆ ಹೇಳಿದ್ದನ್ನೆಲ್ಲ ಹೇಳ್ತಾನೆ. ಆಕೆಗೂ ಮಗನ ಮಾತು ವಿವರವಾಗಿ ಅರ್ಥ ಆಗೋದಿಲ್ಲ. ಏನೋ ಒಳ್ಳೆ ಸುದ್ದಿ ಇರಬೇಕು ಅಂತಷ್ಟೇ ಅರ್ಥ ಮಾಡ್ಕೊಳ್ತಾಳೆ. ರೊಟ್ಟಿ ಮಾಡೋ ಕೆಲಸವನ್ನ ಸಹಾಯಕಿಯಾಗಿದ್ದ ಕಾಟವನಿಗೆ ಒಪ್ಪಿಸ್ತಾಳೆ. ಕಂಚಿನ ತಟ್ಟೆ ತುಂಬಾ ಸಕ್ಕರೆ, ಒಂದು ದೊಡ್ಡ ತಂಬಿಗೆ ತುಂಬಾ ಹಾಲನ್ನ ಪರಶುರಾಮ ನಾಯಕನ ಕೈಲಿ ತೆಗೆಸ್ಕೊಂಡು ಬಂದು ಅವೆಲ್ಲವನ್ನು ದುರ್ಗದವರು ಮುಂದೆ ಇಡಕ್ಕೆ ಹೇಳ್ತಾಳೆ. ತಾನು ಬಾಗಿಲ ಮರೆಯಲ್ಲಿ ನಿಂತ್ಕೊಂತಾಳೆ. ಆಗ ಭರಮಣ್ಣ ನಾಯಕ ಹೇಳ್ತಾನೆ, ಅಷ್ಟು ದೂರ ನಿಂತ್ಕೋಬೇಡ, ಹತ್ರ ಬಾ, ಒಳ್ಳೆ ಸುದ್ದಿ ಕೇಳೋದಿದೆ, ನೀನು ಮಗನನ್ನು ಹಡೆದಿದ್ದು ಇವತ್ತು ಸಾರ್ಥಕ ಆಯಿತು ಅಂತ ಹೆಂಡತಿಯನ್ನ ಹಜಾರದೊಳಗಡೆಗೆ ಬರ್ಲಿಕ್ಕೆ ಕರೀತಾನೆ. ಗಂಡನ ಮಾತನ್ನು ಕೇಳಿದ ನಿಂಗವ್ವ ಎದೆ ತುಂಬಾ ಸುತ್ತಿ ತಲೆ ಮೇಲೂ ಸೆರಗನ್ನು ಹೊದ್ಕೊಂಡು ಹಜಾರದಲ್ಲಿ ಬಂದು ತಲೆ ತಗ್ಸಿ ಕೂತ್ಕೊಂತಾಳೆ. ಈ ಮಗನ್ ತಾಯಿಗೆ ನೀವೇ ಸುದ್ದಿ ಹೇಳಿ, ನಾನ್ ಹೇಳಿದ್ರೆ ನಂಬಲ್ಲ ಅಂತ ಭರಮಣ್ಣ ನಾಯಕ ಬಂದವ್ರಿಗೆ ಹೇಳ್ತಾನೆ. ಆಯ್ತು, ನಾವೇ ಹೇಳ್ತೀವಿ, ನಿಮ್ಮ ಮಕ್ಕಳು ಬರ್ಲಿ ಅಂತ ದುರ್ಗದಿಂದ ಬಂದವರಲ್ಲಿ ಒಬ್ಬ ಹೇಳ್ತಾನೆ. ಇಷ್ಟು ಮಾತಾಗೋ ಹೊತ್ತಿಗೆ ತಡ ಮಾಡಿದ್ರೆ ಮತ್ತೆಲ್ಲಿ ಒದೆ ಬೀಳುತ್ತೋ ಅನ್ನೋ ಭಯಕ್ಕೆ ಮದಕರಿ ನಾಯಕ ತಂದೆ ಹೇಳಿದ ಹಾಗೆ ಹಬ್ಬಕ್ಕೆ ಹೊಲಿಸಿದ್ದ ರೇಷ್ಮೆ ಅಂಗಿ, ಜರ್ತಾರಿ ಅಂಚಿನ ದಟ್ಟಿಯನ್ನು ಧರಿಸಿ ಹೆಗಲ ಮೇಲೆ ರೇಷ್ಮೆ ಶಲ್ಯ ಹಾಕೊಂಡು ಬಂದು ತಾಯಿ ಹತ್ರ ನಿಂತ್ಕೊಳ್ತಾನೆ. ನೀವು ಅಷ್ಟು ದೂರ ನಿಲ್ಲೋದು ಬೇಡ, ಇಲ್ಲೇ ನಿಮ್ಮ ತಂದೆ ಹತ್ರ ಕೂತ್ಕೊಳ್ಳಿ ಅಂತ ದುರ್ಗದಿಂದ ಬಂದವರೊಬ್ರು ಹೇಳ್ತಾರೆ. ಬಾ ಮಗ, ಇವರೆಲ್ಲರೂ ನಮ್ಮವರೇ, ನಿನ್ ನೋಡಕ್ಕೆ ಬಂದಿದ್ದಾರೆ ಅಂತ ಭರಮಣ್ಣ ನಾಯಕ ಮಗನನ್ನ ವಿಶ್ವಾಸದಿಂದ ಹತ್ತಿರಕ್ಕೆ ಕರೆದು ಕೂರಿಸ್ಕೊಳ್ತಾನೆ. ಉಕ್ಕಿ ಬಂದ ಪ್ರೀತಿಯಲ್ಲಿ ಮಗನ ಹೆಗಲ ಮೇಲೆ ಕೈ ಹಾಕ್ತಾನೆ. ಮಗು, ಇವ್ರು ಯಾರು ಗೊತ್ತಾ? ಇವರು ಬಾಣದ ಮದಕರಿ ನಾಯಕರು, ಠಾಣ್ಯದ ಚಾವಡಿ ದಳವಾಯಿಗಳು, ಇವರು ಚಪ್ಪೆ ಚಾವಡಿ ದಳವಾಯಿಗಳು, ಹುಚ್ಚಪ್ಪ ನಾಯಕರು, ಇವರು ಪಾರ್ಪತ್ತೆಗಾರ ಕೆಂಚಪ್ಪ ಅವರು, ಇವರು ಬೊಕ್ಕಸದ ಅಜ್ಜಪ್ಪ ಅವರು, ಇವರು ಅರಮನೆ ಚಾವಡಿಯ ಗಂಗಾಧರಯ್ಯ ಅವರು ಅಂತ ಬಂದಿದ್ದವರನ್ನೆಲ್ಲ ವಿವರವಾಗಿ ಹೇಳಿ ಪರಿಚಯ ಮಾಡಿಸಿ ಅವ್ರ ಕಡೆ ತಿರುಗ್ತಾರೆ. ಈಗ ಮುಂದಿನ ಮಾತು ನೀವು ಹೇಳಿ ಅಂತ ಮಾತು ತೊದಲ್ದೇ ಇರೋ ಹಾಗೆ ನಿಧಾನವಾಗಿ ಮಾತಾಡ್ತಾನೆ. ಅಂದ್ರೆ ಆತನಿಗೆ ಏನಾದ್ರೂ ಹೇಳೋ ವಿಷಯವನ್ನ ಬೇಗ ಬೇಗ ಹೇಳಕ್ಕೆ ಅಂತ ಹೋದ್ರೆ ತೊದಲ್ತಾ ಇರುತ್ತೆ ಬಾಯಿ. ಹಾಗಾಗಿ ಅವನಿಗೆ ತೊದಲು ಭರಮಣ್ಣ ನಾಯಕ ಅಂತಲೇ ಕರೀತಿರ್ತಾರೆ. ಆದ್ರೆ ಈಗ ಆತ ಮಾತು ತೊದಲ್ದೇ ಇರೋ ಹಾಗೆ ನಿಧಾನವಾಗಿ ಮಾತಾಡ್ತಾನೆ. ನಿಮಗೆ ಹೇಳಿದ್ದೆಲ್ಲ ಆಯ್ತಲ್ಲ, ಮುಖ್ಯ ವಿಷಯ ಇಷ್ಟೇ. ಕೈಲಾಸದಲ್ಲಿರೋ ಕಸ್ತೂರಿ ರಂಗಪ್ಪ ನಾಯಕರಿಗೆ ಮಕ್ಕಳಿಲ್ಲದ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಮುಂದೆ ಯಾರಿಗೆ ಪಟ್ಟ ಆಗ್ಬೇಕು ಅನ್ನೋ ವಿಷಯದಲ್ಲಿ ನಿನ್ನೆ ಮಧ್ಯಾಹ್ನ ಹಿರಿಯರೆಲ್ಲರ ಸಭೆ ನಡೀತು, ಒಮ್ಮತವಾಗಿ ನಡೀತು. ಹಿರಿಯ ಓಬವ್ವ ನಾಗತಿಯವರು ಅಪ್ಪಣೆ ಮಾಡಿದ್ರು, ನಿಮ್ಮ ಹಿರಿಯ ಮಕ್ಕಳು ಮದಕರಿ ನಾಯಕರನ್ನ ದುರ್ಗದ ದೊರೆಗಳಾಗಿ ಪಟ್ಟ ಕಟ್ಟಬೇಕು ಅಂತ ತೀರ್ಮಾನ ಆಗಿದೆ.
ಆ ಸುದ್ದಿಯನ್ನ ನಿಮಗೆ ತಿಳಿಸಕ್ಕೆ ನಮಗೆ ಅಪ್ಪಣೆ ಮಾಡಿದ್ರು. ನಾವು ಕೂಡ ಸಂತೋಷದಿಂದ ಒಪ್ಕೊಂಡ್ವಿ. ಈ ಶುಭ ಕಾರ್ಯವನ್ನ ನೀವು ನಡೆಸ್ಕೊಡ್ಬೇಕು ಅಂತ ದುರ್ಗದಿಂದ ಬಂದವರೆಲ್ಲರ ಪರವಾಗಿ ದಳವಾಯಿ ಹುಚ್ಚಪ್ಪ ನಾಯಕ ಹೇಳ್ತಾನೆ. ಅವರು ಹೇಳಿದ ಮಾತನ್ನ ಕೇಳ್ತಾ ಭರಮಣ್ಣ ನಾಯಕನ ಹೃದಯ ಸಂತೋಷದಿಂದ ಪ್ರವಾಹ ಕಾಲದಲ್ಲಿ ಮೆಟ್ಟಲು ಮೆಟ್ಟಲಾಗಿ ಏರೋ ಕೆರೆ ಹಾಗೆ ತುಂಬಿ ತುಳುಕಿ ಕೊನೆಗೆ ಕೋಡಿಯಾಗಿ ಹರಿಯುತ್ತೆ. ಅವನು ತನ್ನ ಹರ್ಷವನ್ನ ತಡಿಲಾರದೆ ಹೆಂಡತಿ ಕಡೆಗೆ ತಿರುಗ್ತಾನೆ. ಕೇಳಿದ್ಯಾ? ಕೇಳಿಸ್ಕೊಂಡ್ಯಾ? ಚೆನ್ನಾಗಿ ಕೇಳಿಸ್ಕೊಂಡ್ಯಾ? ನಿನ್ನ ಮಗ ಇನ್ಮೇಲೆ ದುರ್ಗದ ನಾಯಕರು, ನೀನು ದೊರೆಗಳ ತಾಯಿ. ನಿನ್ನ ಬಂಗಾರದ ಬಸ್ರಲ್ಲಿ ಹುಟ್ಟಿದ ಈ ಮಗ ಈ ಮನೆಗೆ ಊರಿಗೆ ಚಿನ್ನದ ಕಿರೀಟನೇ ಇಟ್ಟ. ಪರಶುರಾಮಣ್ಣ, ಎಲ್ರಿಗೂ ಸಕ್ಕರೆ ಹಂಚಿ ಹಾಲು ಕೊಡಪ್ಪ ಅಂತ ಭರಮಣ್ಣ ನಾಯಕ ಆನಂದ ಅತಿರೇಕದಿಂದ ತನ್ನ ಪಕ್ಕದಲ್ಲಿದ್ದ ಮಗನನ್ನ ಬಿಗಿದಪ್ಕೊಳ್ತಾನೆ. ಈ ಮಾತನ್ನು ಕೇಳಿ ನಿಂಗವ್ವನ ಕಣ್ಣಲ್ಲೂ ಧಾರಾಕಾರವಾಗಿ ನೀರು ಹರಿತಿರುತ್ತೆ. ಪರಶುರಾಮ ನಾಯಕ ತಂದೆ ಆಡಿದ ಮಾತನ್ನ ಕೇಳಿಯೂ ಕೇಳಿಸ್ದವನಂಗೆ ಆನಂದ ಆಶ್ಚರ್ಯಗಳಿಂದ ತಮ್ಮನ್ನೇ ತನ್ನ ಅಣ್ಣನನ್ನೇ ನೋಡ್ತಾ ನಿಂತಿರ್ತಾನೆ. ಅವ್ರು ಯಾರೊಬ್ರು ಮಾತಾಡದೇ ಇರೋದನ್ನ ಕಂಡು, ಅವ್ವ ನಿಮಗೆ ನಮ್ಮ ಮಾತು ಒಪ್ಪಿಗೆ ಆಯ್ತಾ? ನೀವು ಹ್ಞೂ ಅಂದ್ರೆ ಹೂ ಕೊಟ್ಟ ಹಾಗೆ ಅಂತ ಬಾಣದ ಮಂದಕರೆ ನಾಯಕ ಹೇಳ್ತಾನೆ. ಕಿರೀಟ ಇಡಕ್ಕೆ ಬಂದವ್ರಿಗೆ ಕಾಲಿಗೆ ಬಿದ್ದು ಕೇಳ್ಬೇಕೆ, ಹ್ಞೂ ಅನ್ಬಾರ್ದ ಅಂತ ಭರಮಣ್ಣ ನಾಯಕ ಹೆಂಡತಿಗೆ ಹೇಳ್ತಾನೆ. ನಾನು ಏನ್ ಹೇಳಲಿ, ಅರಿದ ಹೆಣ್ಣು ನಾನು, ನೀವೆಲ್ಲ ಹೇಳಿದ್ರಲ್ಲ ಕಿರೀಟ ಇಟ್ರು ಅಂತ, ಅದ್ರ ಮೇಲೆ ಇನ್ನೇನು ಹೇಳಲಿ? ಇಷ್ಟು ವರ್ಷ ತಿಮ್ಮಪ್ಪ ಸ್ವಾಮಿ ಸೇವೆ ಮಾಡಿದ್ದು ಸಾರ್ಥಕ ಆಯಿತು ಅಂತ ಸಂತೋಷದಿಂದ ಬಿಗಿದು ಭಾರದ ಧ್ವನಿಯಲ್ಲಿ ತಾಯಿ ಹೇಳ್ತಾಳೆ. ಅಷ್ಟಂದ್ರೆ ಆಯ್ತಾ, ಬಂದವ್ರಿಗೆ ಹಾಲು ಸಕ್ಕರೆ ಹಚ್ಚು ಪರಶುರಾಮಣ್ಣ, ಅದಾದ್ಮೇಲೆ ಊರ್ಗೌಡ್ರಿಗೂ ಶಾನ್ಭೋಗರಿಗೂ ಹೇಳ್ ಕಳ್ಸು. ಇವತ್ತು ಊರಲ್ಲಿರೋ ದೇವ್ರಿಗೆಲ್ಲ ಪೂಜೆ ಆಗ್ಬೇಕು, ಸಂಜೆ ಊರಿನ ಜನಕ್ಕೆ ಹೋಳಿಗೆ ಊಟ ಹಾಕ್ಬೇಕು ಅಂತ ಸಂತೋಷದಿಂದ ಬೀಗ್ತಾನೆ. ಆ ಸಂತೋಷವನ್ನ ಊರಿಗೆ ಹಂಚೋ ವ್ಯವಸ್ಥೆ ಮಾಡ್ತಿದ್ದ ಭರಮಣ್ಣ ನಾಯಕನನ್ನ ದುರ್ಗದಿಂದ ಬಂದವರು ಮಧ್ಯದಲ್ಲಿ ತಡೀತಾರೆ. ಈಗ ನಿಮಗೆ ತಿಳಿದಿದ್ದು ಊರಿಗೆ ತಿಳಿಯೋದು ಬೇಡ, ಮುಂದೆ ಅದಕ್ಕೆ ದಿನ ಇದೆ, ನಿಮಗೆ ಈ ವಿಷಯವನ್ನ ತಿಳಿಸ್ಬೇಕು. ಮುಂದೆ ನಾಯಕರಾಗಿರೋರು ದುರ್ಗಕ್ಕೆ ಹೊರಡೋವರೆಗೂ ಅವ್ರ ಮೇಲೆ ಸದಾ ನಿಗಾ ಇಡೋ ವ್ಯವಸ್ಥೆ ಮಾಡಬೇಕು ಅಂತ ನಮಗೆ ಅಪ್ಪಣೆ ಆಗಿದೆ, ಅದನ್ನ ನಿಮಗೆ ಹೇಳಿದ್ದೀವಿ. ದುರ್ಗದಿಂದ ಬಂದಿರೋ ಕಾವಲು ಜನರಲ್ದೆ ಅಥವಾ ಅವ್ರು ಇಲ್ಲದೆ ನಾಯಕರೆಲ್ಲೂ ಹೊರಗಡೆಗೆ ತಿರುಗಾಡಬಾರದು. ಹಗಲು ಇರುಳು ಕೋಟೆಗೆ ಮನೆಗೆ ಬಿಗಿಯಾದ ಕಾವಲಿರುತ್ತೆ. ತೀರಾ ನಂಬಿಕಸ್ತ್ರ ಅಲ್ಲದೆ ಇರೋರನ್ನ ಬಿಟ್ಟು ಬೇರೆ ಯಾರಿಗೂ ಪ್ರವೇಶ ಅಲ್ಲಿ ಇರ್ಕೂಡ್ದು, ಇದು ರಾಜಾಜ್ಞೆ ಅಂತ ಹೇಳ್ಬಿಟ್ಟು ನಿಂಗವ್ವನ ಕಡೆಗೆ ತಿರುಗ್ತಾರೆ. ಅವ್ವ, ನಾವು ಮತ್ತೆ ಬಂದು ಯಥೋಚಿತ ರೀತಿಯಲ್ಲಿ ನಾಯಕರನ್ನ ದುರ್ಗಕ್ಕೆ ಕರ್ಕೊಂಡು ಹೋಗೋವರೆಗೂ ನೀವೇ ಅವ್ರಿಗೆ ಅಡುಗೆ ಮಾಡಿ ಬಡಿಸ್ಬೇಕು. ನೀವು ಕೊಟ್ಟಿದ್ದಲ್ದೆ ಬೇರೆ ಯಾರೋ ಕೊಟ್ಟ ಹಾಲಾಗ್ಲಿ ನೀರಾಗ್ಲಿ ಅವರು ಕುಡಿಬಾರ್ದು. 2 ದಿನ ಅಷ್ಟು ಕಟ್ಟೆಚ್ಚರದಿಂದ ನೀವು ನಿಮ್ಮ ಮಕ್ಕಳನ್ನ ಅಂದ್ರೆ ನಮ್ಮ ನಾಯಕರನ್ನ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಪಾರುಪತ್ತೆಗಾರ ಕೆಂಚಪ್ಪ ನಾಯಕ ನಿಂಗವ್ವಂಗೆ ಹೇಳ್ತಾನೆ.
ನಮ್ಮ ಮಕ್ಕಳನ್ನ ನಾವು ಹೇಗೆ ಕಾಪಾಡಬೇಕು ಅನ್ನೋದನ್ನ ನೀವು ನಮಗೆ ಕಲಿಸ್ಬೇಕೇ ಅಂತ ಭರಮಣ್ಣ ನಾಯಕ ಕೇಳ್ತಾನೆ. ಆಗ ಬಾಣದ ಮದಕರಿ ನಾಯಕ ಹೇಳ್ತಾನೆ, ನೋಡಿ, ಈ ಗಳಿಗೆಯಿಂದ ಇವರು ನಿಮ್ಮ ಮಕ್ಕಳಷ್ಟೇ ಅಲ್ಲ, ನಮ್ಮ ಸೀಮೆಗೆ ದೊರೆಗಳವರು. ದೊರೆತನಕ್ಕೆ ಎಷ್ಟು ಮಂದಿ ಆಪ್ತರಿರ್ತಾರೋ ಅಷ್ಟೇ ಮಂದಿ ಹಗೆಗಳು ಕೂಡ ಇರ್ತಾರೆ. ಈಗಿನದಕ್ಕಿಂತ ತುಂಬಾ ಇಕ್ಕಟ್ಟಿನ ಸಮಯ ಅದು. ಆದ್ರಿಂದಲೇ ಎಷ್ಟು ಎಚ್ಚರವಾಗಿದ್ರೂ ಸಾಲದು. ಅದಕ್ಕೆ ಇದನ್ನೆಲ್ಲ ಹೇಳ್ಬೇಕಾಯ್ತು. ನಮ್ಮ ಮಾತನ್ನ ನೀವು ಅನ್ಯಥಾ ಭಾವಿಸ್ಬಾರ್ದು ಅಂತ ಹೇಳ್ತಾನೆ. ಆಯ್ತು ಆಯ್ತು, ನೀವು ಎಲ್ಲ ತಿಳಿದವರು, ಎಲ್ಲ ನೀವು ಹೇಳ್ದಾಗ ಆಗ್ಲಿ ಹೋಗ್ಲಿ, ನೀವಾದ್ರೂ ಇಲ್ಲಿದ್ದು ಹೋಳಿಗೆ ಊಟ ಉಂಡು ಹೋಗಿ ಅಂತ ಭರಮಣ್ಣ ನಾಯಕ ಹೇಳ್ತಾನೆ. ನಮ್ಮ ಮಾತಿಗೆ ನಾಯಕರ ತಂದೆ ತಾಯಿ ಅಂದ್ರೆ ನೀವು ಹ್ಞೂ ಅಂದ್ರಲ್ಲ, ಅದೇ ಪಾಯಸ ಪಂಚಭಕ್ಷದ ಊಟ. ಈಗ ನಮ್ಮ ಹಸಿದ ಹೊಟ್ಟೆಗೆ ಏನೇನಾದ್ರೂ ಕೊಟ್ಟು ನಮ್ಮನ್ನ ಕಳಿಸ್ಕೊಡಿ ಅಂತ ಹುಚ್ಚಪ್ಪ ನಾಯಕ ಹೇಳ್ತಾನೆ. ಇಷ್ಟು ಆತರವಾಗಿ ಹೋಗ್ಬೇಕಾ, ಒಪ್ಪತ್ತಿದ್ದು ಹೋಗ್ಬೋದಲ್ಲ ಅಂತ ಭರಮಣ್ಣ ನಾಯಕ ಮತ್ತೆ ಕೇಳ್ತಾನೆ. ಇಲ್ಲ, ಇಲ್ಲಿಗೆ ಬಂದ ಕೆಲಸ ಆಯ್ತು. ದುರ್ಗದಲ್ಲಿ ಇನ್ನು ನಾವು ಮಾಡಬೇಕಾದ ಸಾವಿರ ಕೆಲಸವಾಗಿದೆ, ಸಂತೋಷವಾಗಿ ಕಳಿಸ್ಕೊಡಿ ಅಂತ ಬೊಕ್ಕಸದ ಅಜ್ಜಪ್ಪ ಹೇಳ್ತಾನೆ. ಆಯ್ತು, ಅವ್ರಿಗೆ ಹೇಗೆ ಸಂತೋಷನೋ ಹಾಗೆ ಮಾಡ್ಲಿ ಅಂತ ನಿಂಗವ್ವನ ಕಡೆಗೆ ನೋಡ್ತಾನೆ ಭರಮಣ್ಣ ನಾಯಕ. ಕಡೆದ ವಿಗ್ರಹದ ಆಗಿದ್ದ ಮದಕರಿ ನಾಯಕನಿಗೂ ಹೇಳ್ತಾನೆ, ಹೇಳಪ್ಪ, ದೊಡ್ಡವ್ರಿಗೆಲ್ಲ ನಮಸ್ಕಾರ ಮಾಡಿ ಒಳಗಡೆ ಹೋಗಿ ದೇವ್ರಿಗೂ ನಮಸ್ಕಾರ ಮಾಡು ಅಂತ ಹೇಳ್ತಾನೆ. ತಾಯಿ ಮಾತನ್ನ ತಂದೆ ಮಾತನ್ನ ಮದಕರಿ ನಾಯಕ ಕೇಳಿಸ್ಕೊಂತಾನೆ. ಎಲ್ಲರಿಗೂ ನಮಸ್ಕಾರ ಮಾಡ್ಲಿಕ್ಕೆ ಅಂತ ಹೇಳ್ತಾನೆ. ಅದನ್ನ ಕಂಡು ಚಪ್ಪೆ ಚಾವಡಿಯ ದಳವಾಯಿ ಹುಚ್ಚಪ್ಪ ನಾಯಕ ಹೇಳ್ತಾನೆ, ಈ ಗಳಿಗೆಯಿಂದ ಅವರು ನಮಗೆ ನಾಯಕರು. ತಂದೆ ತಾಯಿ ದೇವರಿಗಲ್ದೆ ಬೇರೆ ಯಾರಿಗೂ ನಮಸ್ಕಾರ ಮಾಡೋದು ಸಂಪ್ರದಾಯ ಅಲ್ಲ ಅಂತ ಹೇಳ್ಬಿಟ್ಟು ತಾನು ಹೇಳಿದ್ ಸರಿ ಅಲ್ವೇ ಅಂತ ತನ್ನ ಜೊತೆ ಬಂದವರನ್ನ ನೋಡ್ತಾನೆ. ಆತನ ಮಾತಿಗೆ ಒಪ್ಪಿದ ಹಾಗೆ ಕೂತವರೆಲ್ಲರೂ ಅಲ್ಲಿಂದಲೇ ತಲೆಬಾಗಿ ಮದಕರಿ ನಾಯಕನಿಗೆ ನಮಸ್ಕಾರ ಮಾಡ್ತಾರೆ. ಇದನ್ನ ಕಂಡು ಇದ್ದಕ್ಕಿದ್ದ ಹಾಗೆ ಮದಕರಿ ನಾಯಕನ ಎದೆ ಒತ್ತಿ ಬಂದಂಗ ಆಗತ್ತೆ. ಕಣ್ಣಲ್ಲಿ ಒಂದೆರಡು ಹನಿ ನೀರು ಕೂಡ ಹರಿಯತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.